ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Navya deviprasad nellyadi. ವಿಷಯ ಏನಪ್ಪ ಅಂತ ಹೇಳಿದ್ರೆ, ಶ್ರೀ ಕೃಷ್ಣ ಬಡವರ ಆಶಾ ಕಿರಣ ಸೇವಾ ಸಂಸ್ಥೆಯ ಮೇ ತಿಂಗಳ ಸಹಾಯವನ್ನು ಪುತ್ತೂರು ತಾಲೂಕಿನ ಆರ್ಯಾಪು ಗ್ರಾಮದ ಪೆಳತ್ತಡಿ ನಿವಾಸಿ ಪೂವಪ್ಪ ಎಂಬವರ ಮಗ ಕುಶನ್ ಎಂಬ 2.5 ವರ್ಷದ ಮಗುವಿಗೆ ನೀಡುತ್ತಿದ್ದೇವೆ. ಈ ಮಗುವು ಅನಾರೋಗ್ಯದಿಂದ ಬಳಲುತ್ತಿದ್ದು, ಈ ಮಗುವನ್ನು ವೈದ್ಯರು ಪರೀಕ್ಷಿಸಿ ನೋಡಿದಾಗ ಬ್ಲಡ್ ಕ್ಯಾನ್ಸರ್ ಇದೆ ಎಂದು ಪತ್ತೆಯಾಗಿದೆ. ಆದರೆ ಈ ಮಗುವಿಗೆ ಆದಷ್ಟು ಬೇಗ ಚಿಕಿತ್ಸೆಯನ್ನು ಕೊಡಿಸಿದರೆ ಮಗುವನ್ನು ಉಳಿಸಬಹುದೆಂದು ವೈದ್ಯರು ತಿಳಿಸಿರುತ್ತಾರೆ. ಈಗಾಗಲೇ ಮಗುವನ್ನು KMC ಆಸ್ಪತ್ರೆಯಲ್ಲಿ ದಾಖಲಿಸಿರುತ್ತಾರೆ. ಆದರೆ ಈ ಮಗುವಿನ ಕುಟುಂಬದವರು ಕೂಲಿ ಕೆಲಸವನ್ನು ಮಾಡುತ್ತಿರುವುದರಿಂದ ಇಷ್ಟೊಂದು ಹಣವನ್ನು ಹೊಂದಿಸಲು ಅವರಿಗೆ ಅಸಾಧ್ಯವಾಗಿದೆ. ಈ ಒಂದು ವಿಷಯವನ್ನು ಅರಿತಂತಹ ನಮ್ಮ ಸಂಸ್ಥೆಯವರು ಇವರಿಗೆ ಸಹಾಯವನ್ನು ನೀಡಲು ಮುಂದಾಗಿದ್ದಾರೆ. ದಯವಿಟ್ಟು ಆದಷ್ಟು ಎಲ್ಲರೂ ಈ ಒಂದು ಮಗುವಿಗೆ ಸಹಾಯವನ್ನು ನೀಡಲು ಈ ಕೆಳಗಿನ ಅಕೌಂಟಿಗೆ ತಮ್ಮ ಒಂದು ಸಹಾಯವನ್ನು ನೀಡಬೇಕಾಗಿ ತಮ್ಮಲ್ಲಿ ಪ್ರೀತಿಪೂರ್ವಕವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಭವತಿ ಭಿಕ್ಷಂ ದೇಹಿ.